ಮರಕ್ಕೆ ಡಿಕ್ಕಿ ಹೊಡೆದ ಗೂಡ್ಸ್ ವಾಹನ ಮೃತಪಟ್ಟ ಚಾಲಕ ಅನವಟ್ಟಿಯ ಮೂವತ್ತು ವರ್ಷದ ಪರಶುರಾಮನಾಗಪ್ಪ ಮುಳಾರಾಮನೆ ಸಂಜೆ ಸುಮಾರಿಗೆ ನಡೆದಂತಹ ಘಟನೆ ಇದಾಗಿದೆ ಹಾಡಲಗಿಯ ಕಾಳಪನೇಕಿವರ ತೋಟದ ಹತ್ತಿರದ ಮರಕ್ಕೆ ಡಿಕ್ಕಿ ಹೊಡೆದ ವಾಹನ ಗಂಭೀರವಾಗಿ ಗಾಯಗೊಂಡಿದ್ದ ಚಾಲಕನನ್ನು ಆಸ್ಪತ್ರೆಗೆ ಸಾಕುಸಿದ್ದ ಸಂದರ್ಭದಲ್ಲಿಯೇ ಚಾಲಕ ಮೃತಪಟ್ಟಿದ್ದಾನೆ ವಾಹನದಲ್ಲಿದ್ದ ಇನ್ನಿಬ್ಬರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ ಸ್ಥಳಕ್ಕೆ ಧಾವಿಸಿ ವನವಾಸಿಯ ಪಿಎಸ್ಐ ಹನುಮಂತಪ್ಪ ಅವರು ಪರಿಶೀಲನೆ ನಡೆಸಿದ್ದಾರೆ ನಿಮಗೆ ಕೊಂಚ ಬದಲಾವಣೆ ಬೇಕಾ ಹಾಗೆ ಸ್ವಲ್ಪ ಮನಸ್ಸಿಗೆ ಖುಷಿ ಬೇಕಾ ಹಾಗಿದ್ರೆ ಮನಸ್ಸಿಗೆ ಖುಷಿ ನಾಲಿಗೆಗೆ ರುಚಿ ಎರಡು ಸಿಗೋ ಒಂದೇ ಸ್ಥಳ ಇದೆ ಅದು ಕೂಡ ನಮ್ಮ ಕುಮಟದಲ್ಲಿ ದೋಸ್ತಿ ಹಿಪ್ ಹಾಪ್ ಕೆಫೆ ಡೇ ಟೈಮ್ ಅಲ್ಲಿ ಇದು ಕಪ್ಪು ಗ್ಲಾಸಿನ ಕಟ್ಟಡದಂತೆ ಕಾಣಿಸ್ತಿದ್ರೆ ಈಗಾಗಲೇ ಸಖತ್ ಹೆಸರು ಮಾಡಿದೆ ಸುಮ್ನೆ ಅಲ್ಲಾರಿ ತಾನು ಕೊಡುವ ಸೇವೆ ಜೊತೆಗೆ ಶುಚಿ ಹಾಗೂ ರುಚಿಯಿಂದ ಮಾಡೋ ತಿನಿಸುಗಳಿಗೆ ಹಗಲಲ್ಲಿ ಈ ತರ ಕಾಣು ದೋಸ್ತಿ ಹಿಪ್ ಹಾಪ್ ಕೆಫೆ ಸಂಜೆ ಹಾಕ್ತಿದ್ದಂತೆ ಹೇಗೆ ಜನಮಂಡಿಸುತ್ತೇವೆ ಇದಕ್ಕೇನೆ ಅರ್ಧ ಮನಸ್ಸು ಖುಷಿಯಾಗುತ್ತೆ ಅಂತಾದ್ರೆ ಇನ್ನು ಒಳಗೆ ಹೋಗಿ ಜಾರಿಯಾಗಿ ಕುಳಿತು ಮ್ಯಾನ್ಯೂ ನೋಡಿ ಇಷ್ಟ ಬಂದಿದ್ದನ್ನ ಆರ್ಡರ್ ಮಾಡಿ ಕೂಲ್ ಆಗಿ ಸವಿಯುವಾಗ ಸಿಗುತ್ತಲ್ಲ ಆನಂದ ಇನ್ನೆಲ್ಲರೂ ಸಿಗುತ್ತೆ ಅಂದಾಜು ನೂರಕ್ಕೂ ಹೆಚ್ಚು ವೆರೈಟಿ ಇಲ್ಲಿ ನಿಮ್ಮನ್ನ ಖುಷಿ ಪಡಿಸೋಕೆ ಕುಡಿಯೋಕೆ ಹಲವಾರು ಜ್ಯೂಸ್ ತಿನ್ನೋಕೆ ಹಲವಾರು ಐಸ್ ಕ್ರೀಮ್ ಪಿಜಾ ವಡಾಪಾವ್ ಮ್ಯಾಗಿ ನೂಡಲ್ಸ್ ಮಂಚೂರಿಯನ್ ಬರ್ಗರ್ ಸ್ಯಾಂಡ್ವಿಚ್ ಫ್ರೆಂಚ್ ಫ್ರೈಸ್ ಪಾಸ್ತಾ ಫ್ರೈಡ್ ರೈಸ್ ಟೀ ಕಾಫಿ ಕಾಫಿ ಲಸ್ಸಿ ಮಿಲ್ಕ್ ಶೇಕ್ ಮೊಕ್ಟೈಲ್ಸ್ ಹಾಗೂ ನಿಮ್ಮ ಮನಸ್ಸು ಹಾಗೂ ಗುಣವನ್ನ ತಂಪಾಗಿಸಲು ಐಸ್ ಕ್ರೀಮ್ ದೋಸ್ತಿ ಸ್ಪೆಷಲ್ ಬರ್ಡ್ ಐಸ್ ಕ್ರೀಮ್ ರೋಸ್ ಪಾರದಾ ರಾಯಲ್ ಪಾಲುದಾ ಫುಡ್ ಸಲಾಡ್ ವಿತ್ ಐಸ್ ಕ್ರೀಮ್ ಸ್ಕೂಪ್ಸ್ಗಳಲ್ಲಿ ಗಳಲ್ಲಿ ವೆನಿಲ್ಲಾ ಬಟರ್ ಸ್ಕಾಚ್ ಸ್ಟ್ರಾಬೆರಿ ಪಿಸ್ತಾ ಮ್ಯಾಂಗೋ ಪೈನಾಪಲ್ ಚಾಕೊಲೇಟ್ ಬ್ಲಾಕ್ ಕರೆಂಟ್ ಮ್ಯಾಂಗೋ ಪಿಸ್ತಾ ಇದೆ ಹಾಗೂ ಸ್ಪೆಷಲ್ ಕಾಂಬೋ ಕೂಡ ಇದೆ ಕಾಂಬೋಗಳಲ್ಲಿ ಎರಡು ಕಾಂಬೋ ಇದೆ ಜಗಮಗಿಸುವ ಆಕರ್ಷಕ ಲೈಟ್ಸ್ ನೀಟಾಗಿ ಇಟ್ಟ ಟೇಬಲ್ಸ್ ಸುತ್ತ ನುಡಿದರೂ ಮತ್ತೆ ಮತ್ತೆ ನೋಡಬೇಕು ಅನ್ನಿಸೋ ವಾಲ್ಗಳ ಮೇಲಿರುವ ಆರ್ಟ್ ಕೇವಲ ಚಂದಕ್ಕೆ ಮಾತ್ರ ಅಲ್ಲ ಇಲ್ಲಿ ಸಿಗೋ ಪ್ರತಿ ಆಹಾರವು ನಿಮ್ಮ ಮನಸ್ಸಿಗೆ ಅಹ್ಲಾದ ಅನುಮಾನವೇ ಇಲ್ಲ ಆಕರ್ಷಕ ಕಟ್ಟಡ ಗುಣಮಟ್ಟದ ಸೇವೆ ನಾಲಿಗೆಗೆ ಹಿತ ನೀಡುವ ರುಚಿ ಮನಸ್ಸಿಗೆ ಮುದ ನೀಡುವ ವಾತಾವರಣ ಇವೆಲ್ಲ ನಿಮ್ಮನ್ನ ಖಂಡಿತ ಕಳೆದು ಹೋಗುವಂತೆ ಮಾಡುತ್ತೆ ಇಲ್ಲಿಯ ಸ್ವಾದದ ಪರಿಚಯ ಉತ್ತರ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ ದೇಶೀಯ ಗ್ರಾಹಕರ ಜೊತೆಗೆ ವಿದೇಶಿ ಗ್ರಾಹಕರನ್ನು ತನ್ನತ್ತ ಸೆಳೆದುಕೊಂಡಿದೆ ಅಂದ್ರೆ ತಮಾಷೆ ಅಲ್ಲ ಒಮ್ಮೆ ನೀವು ಬನ್ನಿ ಸವಿಯಾದ ಆಹಾರವನ್ನ ಸವಿಯಿರಿ ಆಮೇಲೆ ನೀವೇ ನಿಮ್ಮ ವರ್ಣ ಕರೆ ತರ್ತೀರಾ ಇಲ್ಲಿ ಟ್ರೀಟ್ ಕೊಡಿಸೋಕೆ ವಿಶೇಷವಾಗಿ ನಮ್ಮಲ್ಲಿ ನಿಮಗಾಗಿ ಪಾರ್ಸಲ್ ವ್ಯವಸ್ಥೆ ಕೂಡ ಲಭ್ಯವಿದೆ ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ಒಮ್ಮೆ ಭೇಟಿ ಕೊಡಿ ದೋಸ್ತಿ ಹಿಪ್ ಹಾಪ್ ಕೆಫೆ ಕುಮಟ ಹಂದಿಗೋಣ ಶಾಲೆಯ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಉತ್ತರ ಕನ್ನಡ ಜಿಲ್ಲೆ ಮೊಬೈಲ್ ನಂಬರ್ ಲೋಕೇಶ್ ನೈನ್ ಡಬಲ್ ಫೋರ್ ನೈನ್ ಒನ್ ಸೆವೆನ್ ಫೈವ್ ಸಿಕ್ಸ್ ಟು ನೈನ್ ಹಾಗೂ ನಾಗೇಂದ್ರ ಏಟ್